ಹಿಟ್ಲರ್ ಪ್ರಪಂಚದಲ್ಲೇ ಅತ್ಯಂತ ಕ್ರೂರಿ ಯಾರು ಅಂತ ಕೇಳಿದ್ರೆ ಖಂಡಿತ ಹಿಟ್ಲರ್ನ ಹೆಸರು ಮೊದಲ ಸ್ಥಾನದಲ್ಲಿರುತ್ತೆ. ನಿಜಕ್ಕೂ ಹಿಟ್ಲರ್ ಯಾರಿಗೆ ಹುಟ್ಟಿದಾನೆ? ಕೆಲವು ಲಕ್ಷಾಂತರ ಜನರನ್ನ ಅತ್ಯಂತ ಕ್ರೂರವಾಗಿ ಯಾಕೆ ಸಾಯಿಸ್ತಾನೆ? ಹಿಟ್ಲರ್ಗೆ ನಿಜವಾಗ್ಲೂ ಒಂದು ಲವ್ ಸ್ಟೋರಿ ಇದೆಯಾ? ನಿಜಕ್ಕೂ ಹಿಟ್ಲರ್ ಲವ್ ಮಾಡಿದ ಆ ಮಹಿಳೆ ಯಾರು? ಇಂತಹ ಅನಾವಶ್ಯಕ ಟಾಪಿಕ್ ಬಗ್ಗೆ ನಾವು ತಿಳಿದುಕೊಂಡು ಮಾಡೋದು ಏನೂ ಇಲ್ಲ. ಸೊ ಇಂತಹ ಟಾಪಿಕ್ ಗಳ ಮೇಲೆ ಆಲ್ರೆಡಿ ಬಹಳಷ್ಟು ಜನ ವಿಡಿಯೋಗಳನ್ನ ಮಾಡಿ ಯೂಟ್ಯೂಬ್ ನಲ್ಲಿ ಅಪ್ಲೋಡ್ ಮಾಡಿದ್ದಾರೆ, ಬೇಕಾದ್ರೆ ಹೋಗಿ ನೋಡ್ಕೋಬಹುದು. ಸೊ ಇವತ್ತು ನಾವು ಈ ವಿಡಿಯೋದಲ್ಲಿ ನಿಜಕ್ಕೂ ಕೂಲಿ ಕೆಲಸ ಮಾಡುವ ಒಬ್ಬ ವ್ಯಕ್ತಿ ಪ್ರಪಂಚವನ್ನೇ ಆಳುವ ಮಟ್ಟಕ್ಕೆ ಹೇಗೆ ಬೆಳೀತಾನೆ, ಆತನ ಆಲೋಚನಾ ವಿಧಾನ ಹೇಗಿತ್ತು, ಹೇಗೆ ತನ್ನ ಭಾಷಣದಿಂದಲೇ ಕೆಲವು ಕೋಟ್ಯಾಂತರ ಜನರನ್ನ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದ, ಅಂಡ್ ಕೊನೆಯದಾಗಿ ಆತನ ಪತನಕ್ಕೆ ಕಾರಣವೇನು ಎಂಬ ವಿಷಯಗಳನ್ನ ಫುಲ್ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಆದ್ರಿಂದ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಅಂಡ್ ಇನ್ಫಾರ್ಮೇಟಿವ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸೊ ಲೇಟ್ ಮಾಡದೆ let's get it the video. Hitler ತನ್ನ ಚಿಕ್ಕ ವಯಸ್ಸಿನಲ್ಲಿ ಜಾಸ್ತಿಯಾಗಿ ಚರ್ಚ್ಗೆ ಹೋಗ್ತಾ ಇದ್ದ. ಆ ಚರ್ಚ್ ನಲ್ಲಿರುವ ಫಾದರ್ನ ಇನ್ಫ್ಲೂಯೆನ್ಸ್ ಕಾರಣದಿಂದ ಆತ ಕೂಡ ದೊಡ್ಡವನಾದ ನಂತರ ಒಂದು ಚರ್ಚ್ಗೆ ಫಾದರ್ ಆಗ್ಬೇಕು ಅಂತ ಅಂದುಕೊಳ್ತಾನೆ. ಆದ್ರೆ ಇದಕ್ಕೆ ಹಿಟ್ಲರ್ನ ತಂದೆ ಒಪ್ಕೊಳ್ಳೋದಿಲ್ಲ. ಹಿಟ್ಲರ್ನ ತಂದೆ ಸತ್ತು ಹೋದ ನಂತರ ಕೂಲಿ ಕೆಲಸವನ್ನ ಮಾಡ್ತಾ ವಾಟರ್ ಕಲರ್ಸ್ ಗಳನ್ನ ಮಾರ್ತಾ ಇರ್ತಾನೆ. ಆಗ ಆ ಕಲರ್ಸ್ ಇನ್ಫ್ಲೂಯೆನ್ಸ್ ಕಾರಣದಿಂದ ಹಿಟ್ಲರ್ ಒಬ್ಬ ಆರ್ಟಿಸ್ಟ್ ಆಗ್ಬೇಕು ಅಂತ ಅಂದುಕೊಳ್ತಾನೆ. ನಿಜ ಹೇಳ್ಬೇಕು ಅಂದ್ರೆ ಹಿಟ್ಲರ್ ಒಬ್ಬ ಒಳ್ಳೆ ಆರ್ಟಿಸ್ಟ್ ಕೂಡ ಹೌದು. ಇದರಿಂದ ವಿಯೆನ್ನಾದಲ್ಲಿರುವ ಅಕಾಡೆಮಿ ಆಫ್ ಫೈನ್ ಆರ್ಟ್ಸ್ ನಲ್ಲಿ ಜಾಯಿನ್ ಆಗ್ಬೇಕು ಎಂದು ಎರಡು ಬಾರಿ ಅಪ್ಲಿಕೇಶನ್ ಹಾಕ್ತಾನೆ. ಆದ್ರೆ ಆ academy director Hitler natural painting ಗಳನ್ನ ತುಂಬಾ ಚೆನ್ನಾಗಿ ಬಿಡಿಸ್ತಾನೆ. ಆದ್ರೆ ಆತನಿಗೆ ಮನುಷ್ಯರ ಮುಖಗಳನ್ನ ಸುಂದರವಾಗಿ ಬಿಡಿಸೋಕೆ ಬರಲ್ಲ ಎಂಬ ಕಾರಣವನ್ನ ಹೇಳಿ ಆ ಅಪ್ಲಿಕೇಶನ್ ಗಳನ್ನ ರಿಜೆಕ್ಟ್ ಮಾಡ್ತಾನೆ. ಸೊ ಆ ಅಕಾಡೆಮಿ ಡೈರೆಕ್ಟರ್ ಒಬ್ಬ ಜ್ಯೂ. ಆಗಿನಿಂದಲೇ ಹಿಟ್ಲರ್ ಜ್ಯೂಸ್ ಮೇಲೆ ತುಂಬಾ ದ್ವೇಷವನ್ನ ಬೆಳೆಸಿಕೊಳ್ತಾನೆ. ಇಲ್ಲಿ ಜ್ಯೂಸ್ ಅಂದ್ರೆ ಯಹೂದಿಗಳು. ನಂತರ ಹಿಟ್ಲರ್ನ ತಾಯಿ ಬ್ರೆಸ್ಟ್ ಕ್ಯಾನ್ಸರ್ ನಿಂದ ಸತ್ತು ಹೋಗ್ತಾಳೆ. ಆಕೆಯ ಸಾವಿಗೆ ಕಾರಣ ಟ್ರೀಟ್ಮೆಂಟ್ ಮಾಡಿರುವ ಒಬ್ಬ ಯಹೂದಿ ಡಾಕ್ಟರ್ನ ನಿರ್ಲಕ್ಷ್ಯವೇ ಕಾರಣ ಎಂದು ಹಿಟ್ಲರ್ ಮತ್ತಷ್ಟು ಜಾಸ್ತಿ ದ್ವೇಷವನ್ನ ಯಹೂದಿಗಳ ಮೇಲೆ ಬೆಳೆಸಿಕೊಳ್ತಾನೆ. ನಂತರ ಹಿಟ್ಲರ್ ಸೈನಿಕನಾಗಿ ಆರ್ಮಿಯಲ್ಲಿ ಜಾಯ್ನ್ ಆಗ್ತಾನೆ. ನಂತರ 1914ರಲ್ಲಿ ಮೊದಲನೇ ಪ್ರಪಂಚ ಯುದ್ಧ ಶುರುವಾಗುತ್ತೆ. ಮೊದಲ ಪ್ರಪಂಚ ಯುದ್ಧದಲ್ಲಿ ಶತ್ರು ದೇಶದ ಸೈನಿಕರನ್ನ ಸಾಯಿಸುವುದು ಆತನಿಗೆ ತುಂಬಾ ಸಂತೋಷವನ್ನ ಕೊಡುತ್ತೆ. ಆ ಯುದ್ಧವನ್ನ ಒಂದು ಗೇಮ್ ಎಂಜಾಯ್ ಮಾಡಿದಂತೆ ಎಂಜಾಯ್ ಮಾಡ್ತಾ ಇದ್ನಂತೆ. ಲೈಕ್ ಪಬ್ಜಿಯಲ್ಲಿ ಬೇರೆಯವರನ್ನ ಶೂಟ್ ಮಾಡಿ ಸಾಯಿಸಿದ್ರೆ ಯಾವ ತರ ಖುಷಿ ಪಡ್ತಾರೋ ಆ ರೀತಿ. ಆದ್ರೆ ಆ ಯುದ್ಧದಲ್ಲಿ ರಿಲೀಸ್ ಆಗಿರುವ ಒಂದು ಗ್ಯಾಸ್ ಕಾರಣದಿಂದ ತನ್ನ ಕಣ್ಣಿಗೆ ಪೆಟ್ಟು ಬೀಳೋದ್ರಿಂದ ಹಾಸ್ಪಿಟಲ್ಗೆ ಜಾಯ್ನ್ ಆಗ್ತಾನೆ. ನಂತರ ಈ ಯುದ್ಧದಲ್ಲಿ ಆತ ತೋರಿಸಿರುವ ಪ್ರತಿಭೆಗೆ ತುಂಬಾ ಅಪರೂಪವಾಗಿ ಸಿಗುವ ಫಸ್ಟ್ ಕ್ಲಾಸ್ ಅವಾರ್ಡ್ ಅನ್ನ ಹಿಟ್ಲರ್ಗೆ ಕೊಡ್ತಾರೆ. ಹಿಟ್ಲರ್ ಹಾಸ್ಪಿಟಲ್ ನಲ್ಲಿರುವ ಸಮಯದಲ್ಲಿ ಜರ್ಮನಿ ಗವರ್ಮೆಂಟ್ ಆ ಯುದ್ಧವನ್ನ ನಮ್ಗೆ ಗೆಲ್ಲೋಕಾಗಲ್ಲ ಎಂದು ತೀರ್ಮಾನಿಸಿಕೊಂಡು ಯುದ್ಧ ಬೇಡ ಎಂದು ಸೋಲನ್ನ ಅಂಗೀಕರಿಸುತ್ತೆ. ಆದ್ರೆ ಹಿಟ್ಲರ್ ಮಾತ್ರ ಯುದ್ಧದಲ್ಲಿ ಸೋಲೋಕೆ ಸರ್ಕಾರದ ಪದವಿಗಳಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿರುವ ಯಹೂದಿಗಳೇ ಕಾರಣ ಎಂದು ಭಾವಿಸ್ತಾನೆ. ಯಹೂದಿಗಳಿಂದಲೇ ಜರ್ಮನಿ ನಾಶವಾಗುತ್ತೆ. ಒಂದು ವೇಳೆ ಯಹೂದಿಗಳು ಇಲ್ಲದೇ ಇದ್ರೆ ಜರ್ಮನಿ ಒಂದು ಶ್ರೇಷ್ಠ ದೇಶವಾಗಿ ಬದಲಾಗುತ್ತೆ ಅಂತ ಅಂದುಕೊಳ್ತಾನೆ. ಇದರಿಂದ ಯಹೂದಿಗಳನ್ನ ಹೇಗಾದ್ರೂ ಮಾಡಿ ನಾಶ ಮಾಡಬೇಕು ಎಂದು ತೀರ್ಮಾನಿಸಿಕೊಳ್ತಾನೆ. ಅದೇ ಸಮಯದಲ್ಲಿ ಅಮೆರಿಕನ್ ಬ್ಯಾಂಕ್ಸ್ ಜರ್ಮನಿಗೆ ಕೊಟ್ಟಿರುವ ಸಾಲವನ್ನ ಹಿಂಪಡೆಯೋಕೆ ಶುರು ಮಾಡುತ್ತೆ. ಇದರಿಂದ ಜರ್ಮನಿ ದೇಶದ ಆರ್ಥಿಕ ವ್ಯವಸ್ಥೆ ತಲೆ ಕೆಳಗಾಗಿ ಬದಲಾಗಿ ಬಿಡುತ್ತೆ. ಆ ದೇಶದ ಪ್ರಜೆಗಳು ಅಸಹನೆಗೆ ಗುರಿಯಾಗ್ತಾರೆ. ಪ್ರಜೆಗಳು ಸರ್ಕಾರದ ವಿರುದ್ಧ ಪ್ರೊಟೆಸ್ಟ್ ಗಳನ್ನ ಮಾಡ್ತಾರೆ. ಕಮ್ಯುನಿಸ್ಟ್ ಪಾರ್ಟಿಗಳು ವಿರೋಧವನ್ನು ವ್ಯಕ್ತಪಡಿಸುತ್ತವೆ. ವರ್ಕರ್ಸ್ ಸ್ಟ್ರೈಕ್ಸ್ ಗಳನ್ನ ಮಾಡೋಕೆ ಶುರು ಮಾಡ್ತಾರೆ. ಅದೇ ಸಮಯದಲ್ಲಿ ಹಿಟ್ಲರ್ ನಾಜಿ ಪಾರ್ಟಿ ಲೀಡರ್ ಆಗಿರುವ ಆಂಟೋನ್ ಡ್ರೆಕ್ಸ್ಲರ್ ಜೊತೆ ಕೈ ಜೋಡಿಸ್ತಾನೆ. ಈತ ಕೂಡ ಸೇಮ್ ಹಿಟ್ಲರ್ ನಂತೆ ಯಹೂದಿಗಳನ್ನ ದ್ವೇಷ ಮಾಡ್ತಾ ಇದ್ದ ಮತ್ತು ಸೇಮ್ ಹಿಟ್ಲರ್ ನಂತೆ ಯೋಚನೆಯನ್ನ ಮಾಡ್ತಾ ಇದ್ದ. ಸೊ ಜರ್ಮನಿಯ ಪ್ರಜೆಗಳಲ್ಲಿರುವ ಅಸಹನೆಯನ್ನ ಅಡ್ವಾಂಟೇಜ್ ಆಗಿ ತಗೊಂಡು ಯಹೂದಿಗಳಿಂದಲೇ ಜರ್ಮನಿ ನಾಶವಾಗಿದೆ, ಆದ್ರಿಂದ ಅವರನ್ನ ಸರ್ವನಾಶ ಮಾಡಿದ್ರೇನೆ ಜರ್ಮನಿಗೆ ಮತ್ತೆ ಪೂರ್ವ ವೈಭವ ಬರುತ್ತೆ ಎಂದು ಪ್ರಜೆಗಳ ಮುಂದೆ ಭಾಷಣ ಮಾಡೋಕೆ ಶುರು ಮಾಡ್ತಾನೆ. ಸೊ ಹಿಟ್ಲರ್ ನಲ್ಲಿ ಒಂದು ಬೆಸ್ಟ್ ಕ್ವಾಲಿಟಿ ಏನಾದ್ರೂ ಇದೆ ಅಂದ್ರೆ ಅದು ಆತ ಭಾಷಣ ಮಾಡುವ ವಿಧಾನ. ಆತನಿಗೆ ಕ್ರೌಡ್ ಪಲ್ಸ್ ಏನು ಅಂತ ಚೆನ್ನಾಗಿ ಗೊತ್ತಿತ್ತು. ಜನರು ಏನನ್ನ ಎಕ್ಸ್ಪೆಕ್ಟ್ ಮಾಡ್ತಾರೋ ಅದನ್ನೇ ಮಾತನಾಡ್ತಾ ಇದ್ದ. ಕೆಲವೊಂದು ಬಾರಿ ನಗಿಸ್ತಾ ಇದ್ದ, ಕೆಲವೊಂದು ಬಾರಿ ಭಯಪಡಿಸ್ತಾ ಇದ್ದ, ಇನ್ನು ಕೆಲವು ಬಾರಿ ಜನರನ್ನ ಪ್ರವೋಕ್ ಮಾಡ್ತಾ ಇದ್ದ. ಜನಸಮೂಹವನ್ನ ಪೂರ್ತಿಯಾಗಿ ತನ್ನ ಮಾತುಗಳಿಂದ ಹಿಪ್ನೋಟೈಸ್ ಮಾಡಿ ಜನರನ್ನ ತನ್ನ ಕಡೆ ತಿರುಗಿಸ್ಕೊಳ್ತಾ ಇದ್ದ. ತನ್ನ ಭಾಷಣಗಳನ್ನ ಕೇಳಿದ್ರೆ ಗೂಸ್ ಬಂಪ್ಸ್ ಬರ್ತಾ ಇದ್ವು ಎಂದು ಬಹಳಷ್ಟು ಜನ ಹೇಳ್ತಾರೆ. ಹಿಟ್ಲರ್ಗೆ ಇರುವ ಇನ್ನೊಂದು ಒಳ್ಳೆ ಅಡ್ವಾಂಟೇಜ್ ಏನು ಅಂದ್ರೆ ಎಂತಹ ಪರಿಸ್ಥಿತಿಯನ್ನೇ ಆಗ್ಲಿ ತನಗೆ ಅನುಕೂಲಕರವಾಗಿ ಬದಲಾಯಿಸಿಕೊಳ್ತಾ ಇದ್ದ. ಇದೇ ಕಾರಣದಿಂದ 3% ಗಿಂತ ಕಡಿಮೆ ವೋಟ್ ಬ್ಯಾಂಕ್ ಇರುವ ನಾಜಿ ಪಾರ್ಟಿಯನ್ನ 2 ವರ್ಷಗಳಲ್ಲಿ 18% ಗಿಂತ ಜಾಸ್ತಿ ಬರುವ ಹಾಗೆ ಮಾಡ್ತಾನೆ. ನಂತರ ಜರ್ಮನಿ ಪ್ರೆಸಿಡೆಂಟ್ ಅನ್ನ ಭೇಟಿಯಾಗಿ ನನ್ನ ಸಪೋರ್ಟ್ ನಿಮ್ಗೆ ಇರುತ್ತೆ ಎಂದು ಹೇಳ್ತಾನೆ. ಆಗ ಜರ್ಮನಿ ಗವರ್ಮೆಂಟ್ ಹಿಟ್ಲರ್ಗೆ ಚಾನ್ಸಲರ್ ಪದವಿಯನ್ನ ಕೊಡುತ್ತೆ. ಆಗಿನ ಜರ್ಮನಿ ದೇಶದ ಪ್ರೆಸಿಡೆಂಟ್ ಹಿಂಡನ್ಬರ್ಗ್ ಆಗಿದ್ರು ಕೂಡ ಸರ್ಕಾರ ಪೂರ್ತಿಯಾಗಿ ಹಿಟ್ಲರ್ ಕೈಯಲ್ಲೇ ಇತ್ತು. ನಂತರ ಒಂದ್ಸಲ ಜರ್ಮನಿ ಪಾರ್ಲಿಮೆಂಟ್ಗೆ ಒಬ್ಬ ವ್ಯಕ್ತಿ ಬೆಂಕಿಯನ್ನ ಇಡ್ತಾನೆ. ಇದರಿಂದ ಇದೇ ಸಿಚುವೇಶನ್ ಅನ್ನ ಅಡ್ವಾಂಟೇಜ್ ಆಗಿ ತಗೊಂಡು ನನಗೆ ಎಮರ್ಜೆನ್ಸಿ ಪವರ್ಸ್ ಗ್ರಾಂಟ್ ಮಾಡಬೇಕು ಎಂದು ಸರ್ಕಾರವನ್ನ ಪ್ರೇರೇಪಿಸ್ತಾನೆ. ಇಲ್ಲಿಂದಲೇ ಹಿಟ್ಲರ್ನ ಡಿಕ್ಟೇಟರ್ಶಿಪ್ ಶುರುವಾಗುತ್ತೆ. ಪತ್ರಿಕಾ ಸ್ವತಂತ್ರವನ್ನ ನಿಲ್ಲಿಸಿ ಬಿಡ್ತಾನೆ. ಯಹೂದಿಗಳಿಗೆ ವಿರುದ್ಧವಾಗಿ ಕಾನೂನುಗಳನ್ನ ತಗೊಂಡ್ ಬರ್ತಾನೆ. ತನ್ನನ್ನ ವಿರೋಧಿಸುವವರನ್ನ ಯಾವುದೋ ಒಂದು ಕೇಸ್ನಲ್ಲಿ ಹಾಕಿ ಜೈಲಿನಲ್ಲಿ ಹಾಕಿಸ್ತಾನೆ. ವಿರೋಧ ಪಕ್ಷಗಳ ಹೆಸರುಗಳು ಎಲ್ಲೂ ಕೇಳಿ ಬರದಂತೆ ಪೂರ್ತಿಯಾಗಿ ನಾಶ ಮಾಡಿ ಬಿಡ್ತಾನೆ. ನಂತರ ಜರ್ಮನಿಯ ಪ್ರೆಸಿಡೆಂಟ್ ಸತ್ತು ಹೋಗ್ತಾನೆ. ಆಗಿನಿಂದ ಪೂರ್ತಿ ಸೈನ್ಯ ತನ್ನ ಕಂಟ್ರೋಲ್ಗೆ ಬಂದು ಬಿಡುತ್ತೆ. ಯುನಾನಿಮಸ್ ಆಗಿ ಆತ ಜರ್ಮನಿಗೆ ನಾಯಕನಾಗ್ತಾನೆ. ಆಗಿನಿಂದ ಯಹೂದಿಗಳನ್ನ ಸರ್ವನಾಶ ಮಾಡೋಕೆ ಶುರು ಮಾಡ್ತಾನೆ. ಹೋಮೋಸೆಕ್ಷುವಲ್ಸ್ ಮತ್ತು ಅಂಗವಿಕಲರು ದೇಶಕ್ಕೆ ಭಾರವೇ ಹೊರತು ಅವರಿಂದ ದೇಶಕ್ಕೆ ಯಾವುದೇ ರೀತಿಯ ಉಪಯೋಗ ಇಲ್ಲ ಎಂದು ಭಾವಿಸಿ ಅಂತವರನ್ನೆಲ್ಲ ಸಾಯಿಸಿ ಬಿಡ್ತಾನೆ. ಅಲ್ಲಿಯವರೆಗೆ ತಲೆ ಕೆಳಗಾಗಿರುವ ಆರ್ಥಿಕ ವ್ಯವಸ್ಥೆಯನ್ನ, ಸೈನಿಕ ವ್ಯವಸ್ಥೆಯನ್ನ ಬಹಳಷ್ಟು ಪಟ್ಟು ಜಾಸ್ತಿ ಮಾಡ್ತಾನೆ. ಇದರಿಂದ ಪ್ರಜೆಗಳಿಗೆ ಆತನ ಮೇಲೆ ನಂಬಿಕೆ ಇನ್ನೂ ಜಾಸ್ತಿ ಆಗುತ್ತೆ. ಹಿಟ್ಲರ್ ಯಾವ ರೀತಿ ಯೋಚನೆ ಮಾಡ್ತಾ ಇದ್ದ ಅಂದ್ರೆ, ಹಿಟ್ಲರ್ನ ಗುರಿ ಜರ್ಮನಿ ದೇಶವನ್ನ ಪ್ರಪಂಚದಲ್ಲೇ ಅತ್ಯಂತ ಶ್ರೇಷ್ಠ ದೇಶವಾಗಿ ಬದಲಾಯಿಸೋದು. ಇದಕ್ಕೆ ಒಂದೇ ದಾರಿ, ಅದೇ ಪ್ರಜೆಗಳನ್ನ ಪ್ರಭಾವಿತಗೊಳಿಸೋದು. ಈ ರೀತಿ ಮಾಡ್ಬೇಕು ಅಂದ್ರೆ ಮೊದಲು ಅವರಲ್ಲಿರುವ ಭಯವನ್ನ ಮತ್ತು ಕೋಪವನ್ನ ಹೆಚ್ಚಿಸಿ ತನ್ನ ಮೇಲೆ ನಂಬಿಕೆ ಬರುವ ಹಾಗೆ ಮಾಡ್ಬೇಕು. ಸೊ ನಂಬಿಕೆ ಬರ್ಬೇಕು ಅಂದ್ರೆ ಮೊದಲು ತನ್ನ ಕ್ಯಾರೆಕ್ಟರ್ ಸಮಾಜದಲ್ಲಿ ಕ್ಲಿಯರ್ ಆಗಿರ್ಬೇಕು ಅಂತ ಅಂದುಕೊಳ್ತಾ ಇದ್ದ. ಅದಕ್ಕಾಗಿಯೇ ಪಬ್ಲಿಕ್ ನಲ್ಲಿ ಯಾವತ್ತೂ ಕೂಡ ಸಿಗರೇಟ್ ಆಗ್ಲಿ ಅಥವಾ ಮದ್ಯವನ್ನಾಗ್ಲಿ ಕುಡಿತಾ ಇರ್ಲಿಲ್ಲ. ಬಟ್ ಪರ್ಸನಲ್ ಆಗಿ ಸಿಗರೇಟ್ ಮತ್ತು ಮದ್ಯವನ್ನ ಸೇವಿಸ್ತಾ ಇದ್ದ. ಇನ್ನು ಹೇಳ್ಬೇಕು ಅಂದ್ರೆ ಸೀಕ್ರೆಟ್ ಆಗಿ ಡ್ರಗ್ಸ್ ಅನ್ನು ಕೂಡ ತೆಗೆದುಕೊಳ್ತಾ ಇದ್ದ. ಅಂಡ್ ಇನ್ನೊಂದು ವಿಷಯ ಏನು ಅಂದ್ರೆ, ಹಿಟ್ಲರ್ ನಾನ್ ವೆಜ್ ತಿಂತಾ ಇರ್ಲಿಲ್ಲ. ಆತ ಒಬ್ಬ ಪ್ಯೂರ್ ವೆಜಿಟೇರಿಯನ್. ಅಷ್ಟೇ ಅಲ್ಲ, ಸ್ಮೋಕಿಂಗ್ ಮತ್ತು ಡ್ರಿಂಕಿಂಗ್ ಅನ್ನ ವಿರೋಧಿಸ್ತಾ ಒಂದು ಚಳುವಳಿಯನ್ನು ಕೂಡ ನಡೆಸ್ತಾನೆ. ಯಾರು ಸಿಗರೆಟ್ ಅನ್ನ ಮತ್ತು ಆಲ್ಕೋಹಾಲ್ ಅನ್ನ ಬಿಡ್ತಾರೋ ಅವರಿಗೆ ಗೋಲ್ಡ್ ವಾಚ್ ಅನ್ನ ಗಿಫ್ಟ್ ಆಗಿ ಕೊಡ್ತೀನಿ ಎಂದು ಪ್ರಕಟಿಸ್ತಾನೆ. ಸೊ ಯಾವಾಗ ಜರ್ಮನಿಗೆ ಪೂರ್ವ ವೈಭವ ಬರುತ್ತೋ ಆಗ ಆತನ ಗುರಿಯೇ ಬದಲಾಗಿ ಬಿಡುತ್ತೆ. ಅದೇ ಪ್ರಪಂಚವನ್ನೇ ಆಳೋದು. ಈ ಒಂದೇ ಒಂದು ಆಲೋಚನೆ ಎರಡನೇ ಪ್ರಪಂಚ ಯುದ್ಧಕ್ಕೆ ದಾರಿ ಮಾಡಿಕೊಡುತ್ತೆ. ಸರಿಸುಮಾರು 6 ಕೋಟಿ ಜನರಿಗೆ ಸಮಾಧಿಯನ್ನ ಕಟ್ಟುತ್ತೆ. ಹಿಟ್ಲರ್ ಯಾವಾಗ್ಲೂ ಒಂದು ದೇಶಕ್ಕೆ ಗೊತ್ತಿರದ ಹಾಗೆ ಇನ್ನೊಂದು ದೇಶದ ಜೊತೆ ರಹಸ್ಯವಾಗಿ ಒಪ್ಪಂದಗಳನ್ನ ಮಾಡಿಕೊಳ್ತಾ ಇದ್ದ. ಅದರ ಭಾಗವಾಗಿಯೇ ಬ್ರಿಟನ್ ಮತ್ತು ಫ್ರಾನ್ಸ್ ದೇಶಗಳನ್ನ ಮೋಸ ಮಾಡಿ ಬ್ರಿಟನ್ ದೇಶಕ್ಕೆ ಅತಿದೊಡ್ಡ ಶತ್ರುವಾಗಿರುವ ರಷ್ಯಾ ಜೊತೆ ಕೈ ಜೋಡಿಸಿ ಪೋಲ್ಯಾಂಡ್ ದೇಶವನ್ನ ಆಕ್ರಮಿಸಿ ಆ ದೇಶವನ್ನ ಇಬ್ಬರೂ ಕೂಡ ಸಮಾನವಾಗಿ ಹಂಚಿಕೊಳ್ಳೋಣ ಎಂದು ರಷ್ಯಾ ದೇಶದ ಜೊತೆ ಒಪ್ಪಂದವನ್ನ ಮಾಡಿಕೊಳ್ತಾನೆ. ಇದಾದ ನಂತರ ಈ ಮೋಸವನ್ನ ಸಹಿಸಿಕೊಳ್ಳೋಕಾಗದೆ ಬ್ರಿಟನ್ ಜರ್ಮನಿ ದೇಶದ ಮೇಲೆ ಯುದ್ಧವನ್ನ ಪ್ರಕಟಿಸುತ್ತೆ. ಆಗಲೇ ಈ ಎರಡನೇ ಪ್ರಪಂಚ ಯುದ್ಧ ಶುರುವಾಗುತ್ತೆ. ನಿಜ ಹೇಳ್ಬೇಕು ಅಂದ್ರೆ ಹಿಟ್ಲರ್ ಎರಡನೇ ಪ್ರಪಂಚ ಯುದ್ಧವನ್ನು ಕೂಡ ಗೆದ್ದು ಪ್ರಪಂಚವನ್ನೇ ಆಳ್ತಾ ಇದ್ದ. ಆದ್ರೆ ಆತ ಮಾಡಿರುವ ಕೆಲವು ಚಿಕ್ಕ ಚಿಕ್ಕ ತಪ್ಪುಗಳ ಕಾರಣದಿಂದ ಎಲ್ಲವನ್ನೂ ಕೂಡ ಕಳೆದುಕೊಳ್ತಾನೆ. ಎರಡನೇ ಪ್ರಪಂಚ ಯುದ್ಧದ ಸಮಯದಲ್ಲಿ ಹಿಟ್ಲರ್ಗೆ ಪಾರ್ಕಿನ್ಸನ್ಸ್ ಡಿಸೀಸ್ ಎಂಬ ರೋಗ ಬರುತ್ತೆ. ಈ ರೋಗ ಆತನನ್ನ ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ಕುಗ್ಗಿಸಿ ಬಿಡುತ್ತೆ. ಹಿಟ್ಲರ್ನ ಪತನಕ್ಕೆ ಕಾರಣ ಏನು ಅಂದ್ರೆ ಹಿಟ್ಲರ್ ತನ್ನ ಅಹಂಕಾರದಿಂದ ಆರ್ಮಿ ಜನರಲ್ ಹೇಳುವ ಯಾವುದೇ ರೀತಿಯ ಸಲಹೆಯನ್ನ ತೆಗೆದುಕೊಳ್ತಾ ಇರ್ಲಿಲ್ಲ, ರಿಯಾಲಿಟಿಯನ್ನ ಅಕ್ಸೆಪ್ಟೇ ಮಾಡ್ತಾ ಇರ್ಲಿಲ್ಲ. Latest and advanced technologies like machine guns and fighter jets ಗಳನ್ನ ಯುದ್ಧದಲ್ಲಿ ಉಪಯೋಗಿಸೋಕೆ ಒಪ್ಪಿಕೊಳ್ಳೋದಿಲ್ಲ. ಯಾವ್ದಾದ್ರು ಬಾರ್ಡರ್ ಗಳಲ್ಲಿ ಶತ್ರು ದೇಶ ಖಂಡಿತ ಗೆಲ್ಲುತ್ತೆ ಅಂತ ಗೊತ್ತಿದ್ರೂ ಕೂಡ ತನ್ನ ಸೈನ್ಯವನ್ನ ವಾಪಸ್ ಬನ್ನಿ ಅಂತ ಹೇಳ್ತಾ ಇರ್ಲಿಲ್ಲ. ಎಲ್ರೂ ಕೂಡ ಸತ್ತು ಹೋಗುವವರೆಗೂ ಹೋರಾಡ್ಬೇಕು ಅಂತ ಹೇಳ್ತಾ ಇದ್ದ. ಚಳಿಗಾಲದ ಸಮಯದಲ್ಲಿ ಯುದ್ಧ ಮಾಡೋಕೆ ಸರಿಯಾಗಿ ತಯಾರಾಗದ ತನ್ನ ಸೈನಿಕರಿಗೆ ಸಮ್ಮರ್ ಯೂನಿಫಾರ್ಮ್ ಹಾಕಿಸಿ ಯುದ್ಧಕ್ಕೆ ಕಳಿಸ್ತಾನೆ. ಸೊ ಇಂತಹ ಚಿಕ್ಕ ಚಿಕ್ಕ ತಪ್ಪುಗಳ ಕಾರಣದಿಂದಲೇ ಹಿಟ್ಲರ್ ಯುದ್ಧವನ್ನ ಗೆಲ್ಲೋಕಾಗದ ಸ್ಥಿತಿಗೆ ಬರ್ತಾನೆ. ಸೊ ಅಷ್ಟೊತ್ತಿಗೆ ಹಿಟ್ಲರ್ನ ವಯಸ್ಸು 56 ವರ್ಷಗಳು. ಆಗಲೇ ಹಿಟ್ಲರ್ ಈವಾ ಬ್ರೌನ್ ಎಂಬ 33 ವರ್ಷದ ಮಹಿಳೆಯನ್ನ ಪ್ರೀತಿ ಮಾಡಿ ಮದುವೆ ಮಾಡಿಕೊಳ್ತಾನೆ. ಸರಿಯಾಗಿ ಮದುವೆ ಮಾಡಿಕೊಂಡ 44 ಗಂಟೆಗಳಲ್ಲೇ ತನ್ನ ಗನ್ನಿಂದ ತನ್ನನ್ನ ತಾನು ಶೂಟ್ ಮಾಡಿಕೊಂಡು ಸತ್ತು ಹೋಗ್ತಾನೆ. ಈವಾ ಬ್ರೌನ್ ಸೈನೈಡ್ ತಿಂದು ಸತ್ತು ಹೋಗ್ತಾಳೆ. ಅಷ್ಟೇ ಅಲ್ಲ, ಹಿಟ್ಲರ್ ಸತ್ತು ಹೋಗೋಕ್ಕೂ ಮುಂಚೆ ಆತನಿಗೆ ತುಂಬಾ ಇಷ್ಟವಾಗಿರುವ ತನ್ನ ನಾಯಿಗೂ ಕೂಡ ಸೈನೈಡ್ ತಿನ್ನಿಸಿ ಸಾಯಿಸಿ ಬಿಡ್ತಾನೆ. ಸೊ ಹಿಟ್ಲರ್ನ ಜೀವನವನ್ನ ನಾವು ಚೆನ್ನಾಗಿ ಗಮನಿಸಿದ್ರೆ ಆತನ ಮೊದಲ ಗುರಿ ತನ್ನ ದೇಶವನ್ನ ಪ್ರಪಂಚದಲ್ಲೇ ಅತ್ಯಂತ ಶ್ರೇಷ್ಠ ದೇಶವಾಗಿ ಬದಲಾಯಿಸಬೇಕು ಅಂತ ಅಂದುಕೊಂಡಿರೋದು. ಈ ಆಲೋಚನೆಯೇ ಆತನನ್ನ ಮುಂದೆ ನಡೆಸುತ್ತೆ. ಈ ಆಲೋಚನೆಯೇ ತನ್ನ ಬಾಯಿಯಿಂದ ಎಂತಹ ವ್ಯಕ್ತಿಯನ್ನೇ ಆಗ್ಲಿ ಮರಳು ಮಾಡುವಂತಹ ಭಾಷಣವನ್ನ ಮಾಡುವ ಹಾಗೆ ಮಾಡುತ್ತೆ. ಈ ಆಲೋಚನೆಯೇ ತನಗೆ ಪ್ರತಿಕೂಲವಾಗಿರುವ ಪ್ರತಿಯೊಂದು ಪರಿಸ್ಥಿತಿಯನ್ನ ಅನುಕೂಲಕರವಾಗಿ ಬದಲಾಯಿಸುವ ಹಾಗೆ ಮಾಡುತ್ತೆ. ಈ ಆಲೋಚನೆಯೇ ಆತನನ್ನ ಒಂದು ಉನ್ನತ ಸ್ಥಾನದಲ್ಲಿ ನಿಲ್ಲಿಸುತ್ತೆ. ಆ ಆಲೋಚನೆಯ ಹೆಸರು ಸಂಕಲ್ಪ. ತನ್ನ ದೇಶಕ್ಕಾಗಿ ಆತ ಸೃಷ್ಟಿಸಿಕೊಂಡಿರುವ ಸಂಕಲ್ಪ ಶ್ರೇಷ್ಠವಾದದ್ದು. ಆದ್ರಿಂದಲೇ ಅದು ನೆರವೇರುತ್ತೆ. ನೆರವೇರಿದ ನಂತರ ಆತ ಕೋರಿಕೊಂಡ ಇನ್ನೊಂದು ಅತಿದೊಡ್ಡ ಕೋರಿಕೆ ಈ ಪೂರ್ತಿ ಪ್ರಪಂಚಕ್ಕೆ ಆತನೇ ಒಬ್ಬ ಡಿಕ್ಟೇಟರ್ ಆಗ್ಬೇಕು ಅಂತ ಅಂದುಕೊಳ್ಳುವುದು. ಇದಕ್ಕೆ ಆತ ಆರಿಸಿಕೊಂಡಿರುವ ಮಾರ್ಗ ವಿನಾಶ.
ಅದೇ ಸೆಕೆಂಡ್ ವರ್ಲ್ಡ್ ವಾರ್. ಕೊನೆಗೆ ಅದನ್ನ ಸಾಧಿಸೋಕೆ ಆಗದೆ ಇರೋದ್ರಿಂದ ತನ್ನನ್ನ ತಾನು ಸಾಯಿಸಿಕೊಳ್ಳುವ ಮಟ್ಟಕ್ಕೆ ಬರುತ್ತೆ. ಈ ಹಿಟ್ಲರ್ ನಮ್ಮ ದೃಷ್ಟಿಯಲ್ಲಿ ವಿಲನ್ ಆಗಿರ್ಬೋದು, ಆದ್ರೆ ಸತ್ತು ಹೋಗುವ ಕೊನೆಯ ಕ್ಷಣಗಳವರೆಗೂ ಕೂಡ ಆತನ ದೃಷ್ಟಿಯಲ್ಲಿ ಆತ ಒಬ್ಬ ವಿನ್ನರೇ. ಯಾಕೆಂದ್ರೆ ಎರಡನೇ ಪ್ರಪಂಚ ಯುದ್ಧದಲ್ಲಿ ಆತ ಸೋತು ಹೋಗೋಕ್ಕೂ ಮುಂಚೆಯೇ ಸತ್ತು ಹೋಗ್ತಾನೆ. ಸೊ ಹಿಟ್ಲರ್ ಒಳ್ಳೆಯದನ್ನ ಮಾಡಿದಾನ ಅಥವಾ ಕೆಟ್ಟದನ್ನ ಮಾಡಿದಾನ ಎಂಬುದನ್ನ ಪಕ್ಕಕ್ಕಿಟ್ಟು ನೋಡಿದ್ರೆ ಅಂದುಕೊಂಡಿರೋದನ್ನ ಸಾಧಿಸಿಕೊಳ್ಳೋಕೆ ಏನ್ ಬೇಕಾದ್ರೂ ಮಾಡೋಕೆ ರೆಡಿಯಾಗಿರುವ ಆತನ ಧೈರ್ಯವನ್ನ ನಿಜವಾಗ್ಲೂ ಮೆಚ್ಚಲೇಬೇಕು. ಆದ್ರೆ ಆತನ ಗುರಿ ಎರಡನೇ ಪ್ರಪಂಚ ಯುದ್ಧ ಆಗದೇ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಎಂಬುದು ನನ್ನ ಅನಿಸಿಕೆ. ಹಾಗಾದ್ರೆ ನಿಮ್ಗೆ ಏನ್ ಅನಿಸ್ತಾ ಇದೆ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೂ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದ್ರೂ ನಮ್ಮ ಚಾನೆಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್.